ನಾವಿದ್ವಿ ಇವತ್ತು ಬೆಂಗಳೂರಿನ ಬನ್ನೇರುಘಟ್ಟದಲ್ಲಿ. ಬನ್ನೇರುಘಟ್ಟದಲ್ಲಿ ಹಲವಾರು ಉಪ್ಪಾರ ಸಮಾಜದ ಕುಟುಂಬಗಳಿದ್ದು, ಬನ್ನೇರುಘಟ್ಟದ ಉಪ್ಪಾರ ಸಮಾಜ ಮತ್ತು ಸಂಘಟನೆ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಭಗೀರಥ ಪೀಠದ ಪರಮ ಭಕ್ತರಾದಂಥ ಲೋಕೇಶ್ ಅವರು. ಲೋಕೇಶ್ ಅವರು ಮೂಲತಃ ದಾವಣಗೆರೆ ಜಿಲ್ಲೆಯ ಹದಡಿ ಗ್ರಾಮದವರು. ಬನ್ನಿ, ಸಮಾಜ ಸಂಘಟನೆ ಬಗ್ಗೆ ಏನು ಹೇಳ್ತಾರೆ ಅವ್ರನ್ನೇ ಕೇಳೋಣ. ಇದು ಬನ್ನೇರುಘಟ್ಟ. ಬನ್ನೇರುಘಟ್ಟದಲ್ಲಿ ಸುದ್ದಿ ಮಾಡೋದಕ್ಕಿಂತ ಮುಂಚೆ ಹಿಂದೂ ಧಾರ್ಮಿಕ ಕ್ಷೇತ್ರ ಚಂಪಕಧಾಮ ಸ್ವಾಮಿ ಆಶೀರ್ವಾದವನ್ನು ಪಡೆದು ನಂತರ ಬನ್ನೇರುಘಟ್ಟದ ಬಗ್ಗೆ, ಸಮಾಜದ ಬಗ್ಗೆ ಸುದ್ದಿಯನ್ನು ಮಾಡೋಣ. ಈಗ ನೀವು ನೋಡ್ತಾ ಇದ್ದೀರಾ ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನ, ಬನ್ನೇರುಘಟ್ಟ. ಸರ್, ಇವತ್ತು ಉಪ್ಪಾರ ಸಮಾಜ ಯಾವ ರೀತಿ ಜಾಗೃತಿ ಆಗಬೇಕು ಮತ್ತು ಯಾವ ರೀತಿ ನಾವು ಸಂಘಟನೆ ಆದರೆ ಸಮಾಜದಲ್ಲಿ ಕೆಲವೊಂದು ಸರ್ಕಾರಿ ಸೌಲಭ್ಯಗಳನ್ನು ಪಡ್ಕೋಬೋದು, ಅದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ ಹೇಳಿ.
ಈ ಸರ್ಕಾರಿ ಸೌಲಭ್ಯ ಅಂತಂದು ನಾವು ಪಡ್ಕೋಬೇಕಾದ್ರೆ ಮೊದಲು ನಮ್ಮ ರಾಜ್ಯ ಸಂಘ ಎಚ್ಚೆತ್ಕೊಳ್ಬೇಕು. ರಾಜ್ಯ ಸಂಘ ಎಚ್ಚೆತ್ಕೊಳ್ಬೇಕು. ರಾಜ್ಯ ಸಂಘ ಎಚ್ಚೆತ್ಕೊಂಡಾಗ ಮಾತ್ರ ಸರ್ಕಾರಿ ಸೌಲಭ್ಯವನ್ನು ಪಡ್ಕೊಳಕ್ಕಾಗುತ್ತೆ. ಈಗಿನ ಸಂದರ್ಭದಲ್ಲಿ ನಮ್ಮ ಸಮಾಜದಲ್ಲಿ ಟೋಟಲ್ 4 ಸಂಘಟನೆಗಳು ಹುಟ್ಟಾಕಿದವು. ಯಾಕೆ ಹುಟ್ಕೊಂಡು ಅನ್ನೋದು ಅದ್ರ ಬಗ್ಗೆ ನಾವು ಸಮಾಜದವರು ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕದು, ಯಾರಿಂದ ಅದು, ಯಾರಿಗೋಸ್ಕರ ಅದು, ಅವ್ರವ್ರ ವೈಯಕ್ತಿಕ ಬೆಳೆ ಬೇಯಿಸ್ಕೊಳಕ್ಕೋಸ್ಕರ ಅವ್ರ ಸಂಘಟನೆ ಮಾಡ್ಕೊಂಡು ನಾನೊಬ್ಬ ರಾಜ್ಯಾಧ್ಯಕ್ಷ ಅಂದ್ಕಂತ ಓಡಾಡೋದು ಮುಖ್ಯ ಅಲ್ಲ. ಇಡೀ ಸಮಾಜನೇ ಒಗ್ಗಟ್ಟಾಗಿ ಒಬ್ಬ ರಾಜ್ಯಾಧ್ಯಕ್ಷನ ಆಯ್ಕೆ ಮಾಡ್ಕೊಂಡು ಆ ರಾಜ್ಯಾಧ್ಯಕ್ಷನ ಮುಖಾಂತರ ಎಲ್ಲ ಪದಾಧಿಕಾರಿಗಳು ಸೇರಿ ಸಮಾಜಕ್ಕೆ ಒತ್ತಡ ತಂದು, ಪಕ್ಷ ಯಾವ್ದಾರು ಇರಲಿ, ಪಕ್ಷ ನಮಗೆ ಮುಖ್ಯ ಅಲ್ಲ, ಪಕ್ಷ ಯಾವ್ದಾರ ಇರ್ಕೊಂಡು ಸಮಾಜಕ್ಕೆ ಒಳ್ಳೇದಾಗೋ ದೃಷ್ಟಿಯಿಂದ ಧ್ವನಿ ಎತ್ತಂತ ಒಬ್ಬ ರಾಜ್ಯಾಧ್ಯಕ್ಷನ ನಾವು ಸದ್ಯದಲ್ಲೇ ಆಯ್ಕೆ ಮಾಡ್ಕೋಬೇಕಾಗಿದೆ. ಅಷ್ಟು ಹೇಳಕ್ ನಾವು ಇಷ್ಟಪಡ್ತೀವಿ ಈಗ.
ಸರ್, ಈಗ ಮೀಸಲಾತಿಗೋಸ್ಕರ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ಮಾಡಿ ಮನವಿನೂ ಕೊಟ್ರಿ, ಆದರೆ ಅದು ಇನ್ನೂ ಫೈಲು ರಾಜ್ಯ ಸರ್ಕಾರದಲ್ಲಿದೆ, ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಆಗಿಲ್ಲ ಅಂದ್ರೆ ಅದ್ರ ಬಗ್ಗೆ ಹೇಳ್ತಾರೆ.
ಈ ಸುಮಾರು ನಮ್ಮ ಪರಮ ಪೂಜ್ಯ ಜಗದ್ಗುರುಗಳು, ಭಗೀರಥ ಪೀಠಾಧಿಪತಿ, ಉಪ್ಪಾರ ಸಮಾಜದ ಏಕೈಕ ಕುಲಗುರುಗಳು ಶ್ರೀ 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 ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲಿಯೂ ಸಹ ಹೋರಾಟದ ಮಾಡಿದ್ವಿ. ಎಲ್ಲ ಮುಖಂಡರುಗಳು ಆ ಸಂದರ್ಭದಲ್ಲಿ ಎಚ್ಚೆತ್ಕೊಂಡು ನಾವು ಹೋರಾಟ ಮಾಡಿದ್ವಿ. ಅದು ಸರ್ಕಾರ ಮಟ್ಟದಲ್ಲಿ ಇದೆ ಅಂತಂದೇಳಿ ನಮ್ಮ ಮುಖಂಡರು ಹೇಳ್ತಿದ್ದಾರೆ, ನಮ್ಮ ಸ್ವಾಮೀಜಿಯವರು ಹೇಳ್ತಿದ್ದಾರೆ. ಅದನ್ನು ಫಾಲೋ ಮಾಡಬೇಕಾಗಿರೋದು ಈ ನಮ್ಮ ಸಮಾಜದ ಮುಖಂಡರುಗಳ ಕರ್ತವ್ಯ. ನಾವು ಪ್ರತಿಯೊಂದನ್ನು ನಾವು ಸ್ವಾಮೀಜಿಯವರಿಗೆ ಮಾಡಬೇಕು, ಸ್ವಾಮೀಜಿಯವರೇ ಮಾಡಬೇಕು, ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಅಂತಂದು ಬರೀ ನಾವು ಗುರುಗಳಿಗೆ ನಾವು ಕೈ ತೋರ್ಸೋದಕ್ಕಿಂತ ಮುಂಚೆ ನಾನು ಒಬ್ಬ ಸಮಾಜದ ಮುಖಂಡಾಗಿ ನಾನು ಏನು ಸರ್ಕಾರಕ್ಕೆ ನಾನು ಒತ್ತಡ ತಂದೆ, ನನ್ನ ಕಡೆಯಿಂದ ಏನಾಯ್ತು, ಸಮಾಜದ ಬಗ್ಗೆ ಕಳಕಳಿ ಇರೋರು ಇದನ್ನು ಮಾಡ್ಬೇಕು ಫಸ್ಟು. ಅದು ಬಿಟ್ಟು ಬರೀ ಗುರುಗಳು ಮಾಡಿಲ್ಲ, ಅವ್ರು ಬಂದರು, ಹೋರಾಟ ಮಾಡಿದ್ರು, ಹೋಗ್ಬಿಟ್ರು, ಆ ಫೈಲ್ ಏನಾಯ್ತು ಅಂತಂದೇಳಿ ಕೆಲವು ಜನ ಕೇಳ್ತಾ ಇರ್ತಾರೆ. ಅವರು ಆ ಭಾಗದಾಗಿರೋ ಮುಖಂಡರುಗಳ್ನ ಏನಾಯ್ತು ಏನು ಮಾಡ್ತಿ. ಈಗ ನಿಗಮ ಮಂಡಳಿ ಅಧ್ಯಕ್ಷರು ಆಕಾಂಕ್ಷಿಗಳು ಸುಮಾರು ಒಂದು 35-40 ಜನ ಇದ್ದಾರೆ ನನ್ಗೆ ಗೊತ್ತಿದ್ದಂಗೆ. ಅವರೆಲ್ಲ ಇಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಕೇಳಬೇಕು. ಪಕ್ಷ ಯಾವ್ದಾರು ಇರಲಿ ರೀ, ನಮ್ಮ ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನೋದು ಧ್ವನಿ ಎತ್ತಬೇಕು. ಉಪ್ಪರ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷ ಆಗೋದು ದೊಡ್ಡ ವಿಚಾರ ಅಲ್ಲ, ಯಾರಾದ್ರಾಗ್ಲಿ ನಮಗೆ ಖುಷಿನೇ. ಈ ಸಮಾಜದ ಸಮಸ್ಯೆ ಆದಾಗ ಧ್ವನಿ ಎತ್ತಬೇಕಾ? ಅದು ಬಿಟ್ಟು ನಾನು ಧ್ವನಿ ಎತ್ತಿಬಿಟ್ರೆ ಎಲ್ಲಿ ನಾನು ಸರ್ಕಾರದ ಕೆಂಗಣ್ಣಿಗೆ ಗುರಿ ಹಾಕಿದ್ನೋ ನನಗೆ ಅಧಿಕಾರ ಸಿಗೋದಿಲ್ಲ ಅಂತಂದೇಳಿ ಈ ಥರ ಬ್ಯಾಲೆನ್ಸ್ ಮಾಡ್ಕೊಂತ ಹೋದರೆ ನಮ್ಮ ಸಮಾಜ ಹಿಂಗೆ ಇರೋದೇ. ಅದಕ್ಕೋಸ್ಕರ ನಾವು ಪಕ್ಷ ಯಾವುದೇ ಇರಲಿ, ಯಾವ ವ್ಯಕ್ತಿನೇ ಇರಲಿ, ಸಮಾಜದ ಬಗ್ಗೆ ನೇರವಾಗಿ ಧ್ವನಿ ಎತ್ತಂತ ನಾಗಬೇಕು. ನಾನು ಕೆಲವೊಂದು ವಿಚಾರದಲ್ಲಿ ನೇರವಾಗಿ ಧ್ವನಿ ಎತ್ತೀನಿ ಕೆಲವು ಜನಕ್ಕೆ. ನಾನು ಅವರು ವೈಯಕ್ತಿಕ ವಿಷಯಕ್ಕಲ್ಲ, ಸಮಾಜದ ವಿಷಯದಲ್ಲಿ ನಾನು ಧ್ವನಿ ಎತ್ತೀನಿ. ಬಟ್ ಅವ್ರ ಮೇಲೆ ಯಾವುದೇ ನನಗೆ ದ್ವೇಷ ಇಲ್ಲ. ಸಮಾಜಕ್ಕೆ ಒಳ್ಳೇದಾಗಲ್ಲ ಅನ್ನೋ ವಿಷಯಕ್ಕೆ ನಾನು ನೇರವಾಗಿ ಮಾತಾಡ್ತೇನೆ ಕೆಲವೊಬ್ಬರ ಹತ್ರ. ಆದರೂ ಅವ್ರು ಅದನ್ನು ಬೇಜಾರು ಮಾಡ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ ಸ್ವಾಮಿ. ಒಳ್ಳೇದಾಗಬೇಕನ್ನೋ ಒಂದು ದೃಷ್ಟಿಯಿಂದ ನಾನು ಧ್ವನಿ ಎತ್ತಾ ಇರ್ತೇನೆ. ಅದನ್ನು ದಯವಿಟ್ಟು ಯಾರು ಅನ್ಯತಾ ಭಾವಿಸಬೇಡಿ.
ಸರ್, ಈಗ ಉಪ್ಪರ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ದಾರೆ. ಆ ಉಪ್ಪರ ಅಭಿವೃದ್ಧಿ ನಿಗಮದಲ್ಲಿ ಸೌಲಭ್ಯಗಳು ಇನ್ನೂ ನಮ್ಮ ಉಪ್ಪರಿಗೆ ತಲುಪ್ತಿಲ್ಲ. ಅದೇ ದೇವರಾಜ ಅರಸು ಹಿಂದುಳಿದ ವರ್ಗ ಇಲಾಖೆಯಲ್ಲಿ ಇದ್ದಾಗೆ ಹಲವಾರು ಸೌಲಭ್ಯಗಳು ನಮ್ಗೆ ಸಿಗ್ತಿದ್ವು ಅಂತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದು, ಅದು ನಿಜ. ದೇವರಾಜ ಅರಸು ನಿಗಮದಲ್ಲಿ ನಮ್ಮ ಉಪ್ಪಾರಿಗೆ ಒಳ್ಳೆ ಸೌಲಭ್ಯಗಳು ಸಿಗ್ತಿದ್ವು. ಏನೋ ಒಂದು ದೊಡ್ಡ ಕನಸು ಕಂಡು ನಾವು ಏನೋ ನಮ್ಮದು ಉಪ್ಪಾರ ಅಭಿವೃದ್ಧಿ ಸಪ್ರೇಟ್ ಮಾಡ್ಕೊಂಬಿಟ್ರೆ ಏನೋ ಉಪ್ಪಾರಿಗೆ ಭಾರಿ ಒಳ್ಳೇದಾಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಅದನ್ನು ರಚನೆ ಮಾಡ್ಕೊಂಡಿವಿ ಸರ್ಕಾರ ಮಟ್ಟದಲ್ಲಿ. ಆದರೂ ಅಂತ ಹೇಳ್ಕೆನವಷ್ಟೇನಿಲ್ಲ. ಈಗ ಹೇಳ್ಕೆನವಷ್ಟು ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಸಿದ್ದರಾಮಯ್ಯರೇನೋ ಒಂದು ಒಳ್ಳೆಯ ಅನುದಾನ ಕೊಡ್ತಾರಂತೆ. ಆ ಅನುದಾನ ಇಡೀ ನಮ್ಮ ಸಮಾಜದಲ್ಲೆಲ್ಲರೂ ಹಂಚ್ಕೊಂಡು ಬಡ ಬಡ ವ್ಯಕ್ತಿಗಳಿಗೆ ವಿದ್ಯಾಭ್ಯಾಸಕ್ಕೆ ಅವ್ರಿಗೆಲ್ಲ ಏನು ಅನುಕೂಲ ಇದೆ, ಸಾಲ ಸೌಲಭ್ಯ ಇದ್ದರೆ ಅದನ್ನೆಲ್ಲ ನಾವು ಮಾಡ್ಕೋಬೇಕಾಗತ್ತೆ. ಈಗ ಒಳ್ಳೆ ಏನೋ ಕೊಡ್ತೇವೆ ಅಂತ ಹೇಳಿದ್ರಂತೆ, ಒಳ್ಳೆ ಅಮೌಂಟಾಗಿ ಕೊಡ್ತಾರೆ ಅಂತಂದು ಒಂದು ಮಾಹಿತಿ ಇದೆ, ಕೊಡಲಿ. ಈಗ ಹಂಗಿದ್ದಾಗ ಕೊಟ್ಟರೆ ನೋ ಪ್ರಾಬ್ಲಮ್. ಅದು ಬಿಟ್ಟರೆ ಈಗ ದೇವರಾಜ ಅರಸು ನಿಗಮ ಮಂಡಳಿದವ್ರು ಹೋಲ್ಸಂದ್ರೆ ನಮ್ಮ ಉಪ್ಪಾರ ಅಭಿವೃದ್ಧಿನೇ ಬೆಸ್ಟ್ ಇರುತ್ತೆ. ಲಾಸ್ಟ್ ಟೈಮು ಕಡಿಮೆ ಅಮೌಂಟ್ ಕೊಟ್ಟಿದ್ರು BJP ಸರ್ಕಾರದಾಗಿದ್ದಾಗ. ಈಗ ಅವ್ರಿಗೆ ಹೋಲ್ಸಿದ್ರೆ ಇವರೇ ಬೆಸ್ಟು. ನಮಗೆ ಸರ್ಕಾರ ಯಾವುದೇ ಇರಲಿ, ನಾವು ಯಾವ ಪಕ್ಷದವರಲ್ಲ, ನಾವು RSSನವರು. ನಮಗೇನಿದೆ ಅದು ನೇರವಾಗೇ ಮಾತಾಡೋರು ನಾವು. ಪಕ್ಷ ಯಾವುದಾರಲ್ಲಿ ಪಕ್ಷ ಅವ್ರವ್ರ ಮನೆಗೆ ಅವ್ರು ಇಕ್ಕೋಬೇಕಾಗುತ್ತೆ. ಸಮಾಜ ಅಂತ ಬಂದಾಗ ಸಮಾಜದ ಅಭಿವೃದ್ಧಿಗೋಸ್ಕರ ನಾವು ಎಲ್ಲ ಪಕ್ಷದಾಗೂ ನಾವು ಧ್ವನಿ ಎತ್ತೀವಿ. ವ್ಯಕ್ತಿ ಯಾರೇ ಇರಲಿ, ಸರ್ಕಾರ ಯಾವುದೇ ಇರಲಿ.
ಸರ್, ಉಪ್ಪರ್ನ ಕೇವಲ ರಾಜಕೀಯ ವ್ಯಕ್ತಿಗಳು ಮತಕ್ಕೋಸ್ಕರ ಬಳಸ್ಕೊಂತಿದ್ದಾರೆ. ಆದರೆ ರಾಜಕೀಯ ಸ್ಥಾನಮಾನಗಳನ್ನು ಕೊಡೋದಕ್ಕೆ ಹಿಂದೆ ಹೊಡಿತಿದ್ದಾರೆ. ಇತ್ತೀಚೆಗೆ ನಮ್ಮ ಉಪ್ಪರ್ ಸಮಾಜದ ರಾಜ್ಯಾಧ್ಯಕ್ಷರಿಗೂ ಕೂಡ ಸಚಿವ ಸ್ಥಾನ ಸಿಗಲಿಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅದು ಸತ್ಯದ ಮಾತು. ಅದು ನಮ್ಮ ಇಡೀ 33 ಕ್ಷೇತ್ರದಲ್ಲಿ ದೇವೇಗೌಡರು ಅವಾಗ ಹೇಳಿದರು, 33 ಕ್ಷೇತ್ರದಲ್ಲಿ ಸಹ ಉಪ್ಪರ ನಿರ್ಣಾಯಕರು ಅಂತ ದೇವೇಗೌಡರು ಆ ಸಂದರ್ಭದಲ್ಲಿ ಹೇಳಿದಾಗ ಅದು ನಿಜನೇ. ಆದರೂ ಸಹ ನಮ್ಮಲ್ಲಿ ಸಂಘಟನೆ ನೋಡ್ತಾರೆ ಅವ್ರು, ಯಾವುದೇ ಪಕ್ಷದವರಾಗಲಿ ಸಂಘಟನೆ ನೋಡ್ತಾರೆ. ನಮ್ಮಲ್ಲಿ ಸಂಘಟನೆ ಇಲ್ಲ ಅಂದರೆ ಅಷ್ಟೇ. ನಮ್ಮ ಮನೆಯಲ್ಲಿ ನಾನು ಟೈಟ್ ಇಲ್ಲ ಅಂದರೆ ಮತ್ತೆ ಯಾರಾದರೂ ಒಬ್ರು ಬಂದೇ ಬರ್ತಾರೆ. ಅವ್ರು ಬೆಳೆ ಕಾಳವ್ರು ಬೇಸಂಗಂದ್ರೆ ಬೇಸ್ಕೊಂತಾರೆ. ಹಂಗಿದ್ದಾಗ ನಮ್ಮ ಸಮಾಜ ನಮ್ಮ ಟೈಟ್ ಇತ್ತಂದರೆ ಸ್ಥಾನಮಾನ ಪಡಿಬೋದು. ಅದಕ್ಕೋಸ್ಕರ ನಮ್ಮ ಪುಟ್ಟರಂಗ ಶೆಟ್ಟಿ ಅವ್ರಿಗೆ ಅವು ವ್ಯಕ್ತಿನೂ ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕು, ಆದರೂ ಸ್ಟ್ರಾಂಗ್ ಇಲ್ಲ. ಆ ಕ್ಷೇತ್ರದಲ್ಲಿ ಮಾತ್ರ ಸ್ಟ್ರಾಂಗು ಅನ್ಕಂಡು 4 ಸರಿ ಗೆದ್ದಿದ್ದಾರೆ. ವಿ ಸೋಮಣ್ಣವ್ರ ಅಪೋಸಿಟ್ ಗೆದ್ದಿದ್ರೆ ನಾವು ಖುಷಿ ಪಡುವಂಥ ವಿಚಾರ. ಆದ್ರೆ ಸಮಾಜದ ರಾಜ್ಯಾಧ್ಯಕ್ಷ ಆಗಿ ಸಮಾಜದ ಬಗ್ಗೆ ಎಲ್ಲಿ ಧ್ವನಿ ಎತ್ತಿಲ್ಲಪ್ಪ. ನನಗೆ ಕಂಡಂಗೂ ಸಹ ಅವ್ರಿಗೆ ಆದಂಥ ಒಂದು ಸ್ಥಾನಮಾನ ಇದೆ ಸದನದೊಳಗೆ, ಅಲ್ಲಿ ಉಪ್ಪರ ಬಗ್ಗೆ ಧ್ವನಿ ಎತ್ತಬೇಕು. ಯಾಕೆ ಅದು ಎತ್ತಿಲ್ಲಪ್ಪ? ಆಗಿಲ್ಲ ಅಂದರೆ ಬಿಡಬೇಕು, ರಾಜ್ಯಾಧ್ಯಕ್ಷ ಸ್ಥಾನ ಯಾರಿಗಾರು ಕೊಡಬೇಕು, ಮಾಡೋಂಥ ವ್ಯಕ್ತಿಗೆ ಬಿಡಬೇಕು ಅಂತ ಮಾಡೋದು ನೋಡ್ಕೊಂತ ಅವ್ರಿಗೆ ಸಲಹೆ ಸಹಕಾರ ಕೊಡ್ತಾ ಇರಬೇಕು ಪುಟ್ಟರಂಗ ಶೆಟ್ಟಿ ಅವರು. ಅದು ಬಿಟ್ಟು ನನಗೆ ಅಧಿಕಾರ ಇದೆ, ನನಗೆ ಬಲವಂತಾಗಿ ಅಧಿಕಾರ ಮಾಡ್ತೀನಿ, ಅಲ್ಲೇ ಬಲವಂತಾಗಿ ಮತ್ತೆ ಏನೋ ನಿನ್ನ ಕಡೆಯಿಂದ ಒಳ್ಳೇದಾಗತ್ತಂತಂದು ಮಾಡಿದ್ವಪ್ಪ. ನೀನೊಬ್ಬ ಸಚಿವ, ಲಾಸ್ಟ್ ಟೈಮ್ ಸಚಿವರಾಗಿದ್ದು ಮುಂದಿನ ದಿನಗಳ ಸಚಿವರಾಗಲಿ ಅಂತ ನಮ್ಮ ಆರೈಸ್ತೀವಿ. ಕಳೆದ ಬಾರಿ ನೀವು ಸಚಿವರಾದಾಗ ನಮ್ಮ ಮನೆ ಮುಂದೆ ಪಟಾಕಿ ಹಾರಿಸಿದ್ವಿ ಅಂತ ಅಭಿಮಾನಿಗಳು ನಾವು. ಪಕ್ಷ ನಮ್ದು ಯಾವುದೇ ಇರ್ಬೋದು, ನಮ್ಮವ್ರು ಒಬ್ರು ಆಗಿದಾರಪ್ಪ ಒಂದು ಖುಷಿಗೆ ನಾವು ಪಟಾಕಿ ಹಾರಿಸಿದ್ವಿ. ಅಕ್ಕಪಕ್ಕದವ್ರೆಲ್ಲ ಕೇಳಿದ್ರೆ, ಏನೋ ನೀನು BJPನೂ ಹಿಂಗೆ ಪಟಾಕಿ ಹಾರಿಸ್ತಾನೆ, ಹೌದ್ರಿ ನಮ್ಮವ್ರವರು ಅಂತಂದೇಳಿ ನಾವು ಆನ್ಸರ್ ಮಾಡಿದ್ವಿ. ಇಷ್ಟೆಲ್ಲ ಅಭಿಮಾನ ಇದೆ ಪುಟ್ಟರಂಗ ಶೆಟ್ಟಿ ಅವ್ರ ಮೇಲೂ, ಆದರೂ ಸಮಾಜದ ವಿಷಯದಲ್ಲಿ ಧ್ವನಿ ಎತ್ತಲ್ಲ, ಅಸಮಾಧಾನ ಇದೆ ಅಂಥವ್ನು ನಾವು ನೇರವಾಗೇ ಮಾತಾಡ್ತೀವಿ.
ಸರ್, ಈ ಕಡೆ ಭಾಗದಲ್ಲಿ ಬನ್ನೇರುಘಟ್ಟ ಭಾಗದಲ್ಲಿ ಉಪ್ಪಾರ ಸಮಾಜ ಯಾವ ರೀತಿ ಇದೆ?
ಈ ಆನೇಕಲ್ ತಾಲೂಕು ಬನ್ನೇರುಘಟ್ಟ ಸುತ್ತಮುತ್ತಲ ಭಾಗದಲ್ಲಿ ನಾವು ಉಪ್ಪಾರರು ಆದರೂ ಸಹ ನಮ್ದು ಇಲ್ಲಿ ಯಾಂತ್ರಿಕ ಜೀವನ, ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಭಾಗದಲ್ಲಿ ಆನೇಕಲ್ ಭಾಗದಲ್ಲಿ ಯಾಂತ್ರಿಕ ಜೀವನ. ನಾವೆಲ್ಲ ದುಡಿಮೆ ಮಾಡೋಕ್ಕೋಸ್ಕರ ಊರು ಬಿಟ್ಟು ಊರಿಗೆ ಬಂದಿರೋರು, ಆದರೂ ಬಿಟ್ಟಿಲ್ಲ. 2017ನೇ ಇಸ್ವಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಭಗೀರಥ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಅದು ನಮ್ಮ ಅಧ್ಯಕ್ಷತೆಯಲ್ಲಿ ಸುಮಾರು ಜನ ಔಟ್ಸೈಡಿಂದ ಬಂದವರು ಅಷ್ಟರು ಸಂಘಟಿತರಾದರು. ನಮ್ಮ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಿಂದ ಪುಟ್ಟರಂಗ ಶೆಟ್ಟಿಯವರು, ವೆಂಕೋಬ ಅವರು, ಸುಮಾರು ರಾಜ್ಯಾದ್ಯಂತ ಮುಖಂಡರುಗಳೆಲ್ಲ ಬಂದರು. ನಮ್ಮ ವಿಶಾಲಾಕ್ಷಿ ನಟರಾಜ್ ಅವರು, ಸುಮಾರು ಜನ ಬಂದಿದ್ರು ಆ ಸಂದರ್ಭದಲ್ಲಿ. ದೊಡ್ಡ ಮಟ್ಟದಲ್ಲಿ ನಾವು 2017ರಲ್ಲಿ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಆದರೂ ಸಂಘಟನೆ ಆಗ್ತಾ ಇದೆ. ಅಷ್ಟು ಮಟ್ಟದಲ್ಲಿ ಹೇಳ್ಕೊಳಂತ ಊರ ಕಡೆಗೆ ಆಗ್ತಾಯಿಲ್ಲ, ಅಷ್ಟು ಸಂಘಟನೆ ಇಲ್ಲ. ಇಲ್ಲೆಲ್ಲ ಯಾಂತ್ರಿಕ ಜೀವನ ಕಡಿಮೆ ಮಟ್ಟದಲ್ಲಿ ಮಾಡ್ತಾಯಿದ್ವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಆನೇಕಲ್ ಭಾಗದಲ್ಲಿ ಭಗೀರಥ ಜಯಂತಿ ಮಾಡಿದ್ವಿ. ಇಲ್ಲಿ ಬನ್ನೇರುಘಟ್ಟ ಭಾಗದಲ್ಲಿ ಭಗೀರಥ ಜಯಂತಿ ಮಾಡಿದ್ವಿ. ಜಯಂತಿಯನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಏನೇ ಸಮಸ್ಯೆ ಇತ್ತಂದ್ರೆ ನಾವು ಅದಕ್ಕೆ ಧ್ವನಿ ಎತ್ತಕ್ಕೆ ನಾನು ರೆಡಿ ಇದ್ದೀನಿ ನಮ್ಮ ಸಮಾಜದವ್ರಿಗೆ.
ಉಪ್ಪಾರ ಸಮಾಜದ ಬಗ್ಗೆ ಹಲವಾರು ವಿಚಾರಗಳನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಮಂಜು ಅವರೇ. ಈಗ ನಮ್ಮ ಮಂಜು ಅವ್ರ ಬಗ್ಗೆ ನಾನು ಮಾತಾಡ್ಬೇಕಂದ್ರೆ ಏ ಇಲ್ಲ ಇಲ್ಲ, ಯಾಕಂದರೆ ನಮ್ಮ ಸಮಾಜದ ಈ ಏನು ಆಚಾರ ವಿಚಾರಗಳು, ಸಂಘಟನೆ ವಿಷಯ ಬಗ್ಗೆ ಹಗಲು ರಾತ್ರಿ ಅಂದಂಗೆ ನಾನು ಕಂಡಂಗೆ ತುಂಬ ಶ್ರಮಿಸ್ತಾ ಇದ್ದಾರೆ ಮಂಜು.
ಸರ್.
ಅವ್ರಿಗೂ ಸಹ ನಮ್ದು ಸಲಹೆ ಸಹಕಾರ ಕೈಲಾದಷ್ಟು ಅವ್ರಿಗೂ ಸಹಕಾರ ಮಾಡಬೇಕು. ಬೆಂತಟ್ಟಂಥ ವ್ಯವಸ್ಥೆಯನ್ನು ಎಲ್ಲರೂ ಸಹ ಮಾಡ್ಬೇಕು ನಾವು. ಅದು ಬಿಟ್ಟು ಪಾಪ ಅವ್ರದ್ದು ಆದಂಥ ಒಂದು ಎದ್ದೆ ಬದುಕಿರುತ್ತಲ್ರಿ, ಆ ಬದುಕು ಕಟ್ಕೊಂತ ಇದ್ದಾರೆ ಅವರು. ಈಗ ನೋಡಿ, ಕೆಲಸ ಪಕ್ಷ ಎಲ್ಲ ಬಿಟ್ಟು ಇಲ್ಲೆಲ್ಲ ಕಡೆಗೆ ಬರ್ತಾ ಇದ್ದಾರೆ. ನಮ್ಮ ಕೈಲಾದಷ್ಟು ಅವ್ರಿಗೆ ಸಲಹೆ ಸಹಕಾರ, ಯಾರೇ ಬೆಳೆದ್ರೆ ನಮ್ಮ ಉಪ್ಪಾರ ಹುಡುಗ ಬೆಳೀಲಿ ಅವರು. ಅವ್ರು ಬೆಳೆದ್ರೆ ನಮ್ಮ ಸಮಾಜಕ್ಕೆ ಒಂಥರ ಆಸ್ತಿ ತಾನೆ. ಅವ್ರನ್ನೂ ನಾವು ಬೆಳೆಸೋಣ ಕೈಲಾದ ಮಟ್ಟಿಗೆ. ಏನು ಇದ್ದದ್ದಷ್ಟು ಕೊಡ್ರಪ್ಪ ಅಂತ ನಾವು ಹೇಳೋಕ್ಕಾಗಲ್ಲ, ನನ್ನ ಕೈಲಾದಷ್ಟು ಮಟ್ಟಿಗೆಪ್ಪ. ಹಂಗೆ ಸ್ಥಿತಿವಂತರು ಯಾರ್ಯಾರು ಇದ್ದೀರಿ ಅವರೆಲ್ಲರೂ ಚೆನ್ನಾಗಿ ಅವ್ರಿಗೆ ಸಪೋರ್ಟ್ ಮಾಡಿರಿ ಅಂತಂದೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಂಜುಗೆ ಒಳ್ಳೇದಾಗಲಿ. ನಮ್ಮ ಭಗೀರಥ ಸುದ್ದಿ ದಾವಣಗೆರೆ ಧ್ವನಿ ಅದೆಲ್ಲ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತಂದೇಳಿ, ನಮ್ಮ ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಯವರ ಆಶೀರ್ವಾದ ನಿರಂತರವಾಗಿರಲಿ ಅಂತಲೂ ಸಹ ನಾನು ಅವರಿಗೆ ಆರೈಕೆ ಮಾಡ್ತಿದ್ದೇನೆ. ಧನ್ಯವಾದಗಳು.